ಮನೆ ಒಳಗೆ ಕುರಿ ಶೆಡ್ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಜಾಗ ಸಿಗಲಿಲ್ಲ ಅಂದರೆ ಮನೆ ಹಿಂದೆ ಜಾಗ ಇತ್ತು ಅಂದರೆ ಮನೆಯೇ ಬಳಸ್ಕೊಂಡು ಕುರಿ ಶೆಡ್ ಮಾಡೋದು. ಈ ಪ್ಲಾನು ಹೆಂಗಿದೆ ಅನ್ನುವಂಥದ್ದು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಔಟ್ಲುಕ್ಕು, ಇವೆಲ್ಲ ಕೂಡ ನಮ್ಮ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡೋಣ ಹೈಟೆಕ್ ಮಾದರಿಯಲ್ಲಿ ಅನ್ನುವಂಥ ಆಲೋಚನೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಏನಿಲ್ಲ ನಿಮ್ಮೆಲ್ಲ ಸಹಕಾರ ಬೇಕಾಗ್ತದೆ, ಸಲಹೆಗಳು ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಇರುವಂತಹ ಏನೇನು ವ್ಯವಸ್ಥೆ ಇದೆ, ಎಷ್ಟಾಯಿತು, ಎಷ್ಟಿದೆ ಜಾಗ, ಇವೆಲ್ಲ ವಿಚಾರ ಹಂಚ್ಕೋತೀನಿ. ಇವನ್ನು ನೋಡ್ತಾ ಎಲ್ಲವೂ ಕೂಡ ಯಾವುದೂ ಸೆಕೆಂಡ್ ಹ್ಯಾಂಡ್ ಇಲ್ಲ. ಕೆಲವೊಂದು ತಗಡು ಶೀಟ್ಗಳು ಹೊರತುಪಡಿಸಿದ್ರೆ ಆಲ್ಮೋಸ್ಟು ಎಲ್ಲ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಆಮೇಲೆ GI ಮೆಸ್ಸಿಂದ ಹಿಡಿದು ಕಬ್ಬಿಣದಿಂದ ಹಿಡಿದು ಬಳಕೆ ಮಾಡಿರೋಂಥದ್ದು ಆಯ್ಕೆ ಮಾಡಿ ಮಾಡೋದು ಮಾಡ್ತೀವಿ. ಪರ್ಮನೆಂಟಾಗಿರಲಿ ಅನ್ನೋಂಥ ಆಲೋಚನೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಈ ಸುಮಾರು ಒಂದು 50ರಿಂದ 100 ಕುರಿ ಬಿಡೋಣ ಅಂತ ಮಾಡಿದ್ದೀವಿ. 4 ಬ್ಲಾಕ್ ಆಗಿದೆ, ಅಂದರೆ 4 ವಿಭಾಗಗಳು ನೋಡ್ತಾ ಇದ್ದೀರಲ್ಲ, ಇವರ 4 ವಿಭಾಗಗಳು, ಒಂದೊಂದು ವಿಭಾಗಕ್ಕೂ ಒಂದೊಂದು ಗೇಟು. ಈಗೇನು ಆಲ್ರೆಡಿ ಮಾಡಿದ್ದಾರೆ ಕುರಿ ಶೆಡ್ಡು, ಅವ್ರ ಮಾದರಿ ಇಟ್ಕೊಂಡೇ ಮಾಡ್ತಿರುವಂಥದ್ದು ಇದು ನೋಡ್ತಾರೆ. ಆಮೇಲೆ ಫೀಡ್ ಹಾಕಲಿಕ್ಕೆ ಈ ಥರ ಒಂದು ಬಳಸಿದ್ದೀವಿ. ಪೈಪ್ ಏನಿದೆ ಅದನ್ನು ಕಟ್ ಮಾಡಿ ವೆಲ್ಡ್ ಮಾಡಿಸಿರ್ತಕ್ಕಂಥದ್ದು ಹಿಂಗಿದೆ. ಇಷ್ಟು ಸುಮಾರು ಏನಿಲ್ಲ ಅಂತ ಹೇಳಿದರೆ 20 ಅಡಿಗಿಂತ ಜಾಸ್ತಿ ಉದ್ದ ಬರುತ್ತೆ ಅದು, ಹೆಚ್ಚು ಕಡಿಮೆ. ಶೆಡ್ ಇರೋದೇ ಒಂದು 30 ಅಡಿ ಅಗಲ, ಒಂದು 35 ಅಡಿ ಉದ್ದ ಅಷ್ಟು ಬರುತ್ತೆ. ಪ್ರತಿಯೊಂದು ಕೂಡ ಹೈಜಿನಿಕ್ ಆಗಿ ಇರಬೇಕು ಅನ್ನೋ ದೃಷ್ಟಿಯಿಂದಲೇ ಮಾಡಿದ್ದೀವಿ. ಸುಮಾರು ದಿನದ ಕನಸು ಇದು, ನನಸಾಗ್ತಿರುವಂಥದ್ದು ಒಂದು ಖುಷಿ. ಗೇಟಿಂದ ಹಿಡಿದು ಕೆಲಸ ಮಾಡಿಕೊಟ್ಟಿರೋರು ಕೂಡ ಕಂಫರ್ಟಾಗಿ ಮಾಡಿಕೊಟ್ಟಿದ್ದಾರೆ. ಅಂದರೆ ನೋಡಲಿಕ್ಕೆ ಕೂಡ ವ್ಯವಸ್ಥಿತವಾಗಿ ಚೆನ್ನಾಗಿ ಕಾಣಬೇಕು, ಆ ಥರ ಕೆಲಸ ಮಾಡಿಕೊಟ್ಟಿದ್ದಾರೆ. ಇನ್ನೇನು ಕುರಿಗಳು ತರಬೇಕು, ಈ ನಿಟ್ಟಿನಲ್ಲಿ ಆರಂಭ ಮಾಡಿದ್ವಿ ಇದು. ಆಮೇಲೆ ನೀರಿನ ವ್ಯವಸ್ಥೆಗೆ ಇವು, ಆಮೇಲೆ ನಾವೆಲ್ಲ ತಗ್ಬು ಟಬ್ಬು ಏನೆಲ್ಲ ನಲ್ಲಿ ಇಲ್ಲಿ ಇಲ್ಲಿ ನೀರಿಗೆ ಆರಾಮಾಗಿ ನೀರು ಕುಡಿದು ಉಳಿದ್ರೆ ವೇಸ್ಟ್ ಆದರೆ ಅಥವಾ ಗಲೀಜಾದರೆ ತೆಗಿಲಿರುವಂಥ ವ್ಯವಸ್ಥೆಯನ್ನು ಕೂಡ ಇದರಲ್ಲೇ ಮಾಡಿದ್ದೀವಿ. ಹೀಗಿದೆ ಸ್ನೇಹಿತರೆ. ಏನಿಲ್ಲ ಅಂದರೂ ಎತ್ತರ ಏನು ಬರ್ತಾಯಿದೆ ಇದು ಒಂದು 12 ಅಡಿಗಿಂತ ಮೇಲೇನಿದೆ ಜಾಸ್ತಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಕಡಿಮೆ ಆಗುತ್ತೆ ಡೌನು. ವಾಟ ಎಲ್ಲ ಆ ಕಡೆನೇ ಇದೆ, ನೀರು ಗೀರು ಏನಾದ್ರು ಬಂದರೆ ಆ ಕಡೆ ಇಳಿಯೋ ಹಾಗೆ. ಗೇಟುಗಳೆಲ್ಲ ಪ್ರತಿಯೊಂದು ಬ್ಲಾಕಿಗೂ ಒಂದೊಂದು ಗೇಟ್ ಇದ್ದಾವೆ ಸ್ನೇಹಿತರೆ. ಇದರಲ್ಲಿ ಸುಮಾರು ಜನ ನಮಗೆ ಮ್ಯಾಟ್ ಅಂತ ಬಂದಾಗ ಒಳ್ಳೆ ಕ್ವಾಲಿಟಿ ಮ್ಯಾಟ್ ಇರಲಿ ಅಂಥೇಳಿ ಒಂದು 450 ರೂಪಾಯಿ ಚಿಲ್ಲರ ಬಿತ್ತು. ಇದ್ರ ಮೇಲೆ ಲಾರಿ ಎಲ್ಲ ಹತ್ಸಿದ್ರು ಕೂಡ ಮುರಿಲಿಲ್ಲ, ಆ ಥರ ಇರುವಂಥ ಟ್ರಯಲ್ ನೋಡಿ ತಂದಿರ್ತಕ್ಕಂಥ ಮ್ಯಾಟ್ಗಳಿವು. ನಿಮಗೆ ಈ ಥರ ಇನ್ಫಾರ್ಮೇಷನು ನಾನು ಕೊಡುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಅತಿ ಮುಂದಿನ ದಿನಗಳಲ್ಲಿ ಕುರಿಗಳು ತಂದಾಗಲೂ ಕೂಡ ವೀಡಿಯೋ ಮಾಡಿ ಅದ್ರ ಕಾಯಿಲೆಗಳು ಹೇಗೆ, ಏನು ಲಾಭನೋ ನಷ್ಟನೋ ಇವೆಲ್ಲ ವಿಚಾರಗಳು ನಿಮ್ಮ ಹತ್ರ ಹಂಚ್ಕೋತಾ ಇರ್ತೀನಿ. ಲೈಟು ಹೈ ಬೀಮ್ ಲೈಟ್ ಇದೆ, ಚೆನ್ನಾಗಿದೆ. ಲೈ ಬೀಮ್ ಹೈಟ್ ಬ್ರೈಟ್ನೆಸ್ಗೆ ಬೇಕಾಗುತ್ತೆ.
ನಿಧಾನಕ್ಕೆ ಬರಜ, ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ.
ಇಲ್ಲ,
ಹ್ಞೂ
ಅವಸರ ಬರಲ್ಲ, ನಿಧಾನದಾರಲ್ಲ.
ನೋಡುವ ಹೆಂಗೈತಿ ನಮ್ಮ ಶೆಡ್, ನೀನು ಹೇಳ್ಬೇಕು.
ದೇವ್ರ ಇಚ್ಛೆ,
ಹ್ಞೂ ದೇವ್ರ ಇಚ್ಛೆ, ದೇವ್ರು ನಡ್ಸ್ದಂಗೆ ಹೋಗ್ತಿರ್ಬೇಕು. ಕರೆಕ್ಟ್.
ದೇವ್ರ ಇಚ್ಛೆ ಅದು, ನಮ್ಮ ಇಚ್ಛೆ ಅಲ್ಲದು, ನಾವು ಅನ್ನೋಕ್ಕಾಗಲ್ಲ.
ಹೌದು ಹೌದು. ಹ್ಞೂ ಅಜ, ಇದು ನೋಡಿದ್ದು ಕುರಿಗಳು ಇಲ್ಲಿಂದನೇ ಹೋಗೋದು.
ಈ
ಹಾಂ, ಹಿಂಗೆ ಗೇಟ್ ತೆಗಿಯೋದು, ಟೈಟ್ ಆಗೈತಿ, ಆ ಕಡೆ ತೆಗಿತೀನಿ. ಹ್ಞೂ ಗೇಟ್ ವ್ಯವಸ್ಥೆ. ಎಷ್ಟು ಕುರಿಗಳು ಬಿಡ್ಬೋದು ಅಜ್ಜ ಇದ್ರಾಗೆ? ಒಂದು 100 ಬಿಡ್ಬೋದಾ ಕುರಿ? ಬಿಡ್ಬೋದಲ್ಲ? ಹ್ಞೂ ಅಜ್ಜ, ಇವೆಲ್ಲ ಹೇಗೆ ಹೀಟ್ ಹಾಕತ್ತೀನಿ ಅಜ್ಜ? ಈ ಥರ ಶೀಟ್ ಹಾಕಿದ್ದೀವಿ, ಸ್ವಲ್ಪ ಹೀಟ್ ಆಗತ್ತಲ್ಲ, ಎತ್ತರ ಸ್ವಲ್ಪ ನೋಡ್ಬೇಕು.
ಹ್ಞೂ, ಮತ್ತೆ
ಹ್ಞೂ ವ್ಯವಸ್ಥೆ ಮಾಡ್ಕೊಂಡಾರ.
ಇಲ್ಲ, ನಾವು
ಹಾಂ, ಹಿಂಗೆ ನಲ್ಲಿ ಓಪನ್ ನಲ್ಲಿ ಔಷಧಿ ಗಿಷ್ಟಿ ಏನಾದರೂ ಹಾಕಿರ್ಬೋದು. ಎಷ್ಟು 4 ಮೂಲೆಗೆ ಇಟ್ಟಿದ್ದಾರೆ ಇದು ಪೂರ್ತಿ. ಹ್ಞೂ 4 ಮೂಲೆ ಲೈಟ್ ಎಲ್ಲ ನೋಡು, ದೊಡ್ಡ ಲೈಟೇ ಹಾಕಿದ್ರು, ಬೆಳಕೆಲ್ಲ ಚೆನ್ನಾಗಿ ಬರಲಿ ಅಂತ.
ಆಯ್ತಾ?
ಹ್ಞೂ ಇಲ್ಲೇ ಸ್ವಿಚ್ ಗಿಚ್ ಇಲ್ಲೇ ಎಲ್ಲ ರೆಡಿ ಐತಿ, ತಡಿ ತೋರಿಸ್ತೀನಿ. ಹಾಂ, ಈ ಥರದ್ದು ಇನ್ನೊಂದು ಲೈಟ್ ಸಿಕ್ಕಿಲ್ಲ, ಸಿಕ್ಕರೆ ಹಾಕ್ಬೋದಿತ್ತು ಜಲ್ಲಿಗೆ ಲೈಟು. 4 ಫ್ಯಾನು, ಅಲ್ಲೊಂದು ಫ್ಯಾನು. ಫ್ಯಾನ್ ಹಾಕಿದ್ರೆ ಸ್ವಲ್ಪ ಹೀಟ್ ಕಡಿಮೆ ಆಕತ್ತೆ.
ನಾನು ಇರಲೇಬೇಕಲ್ಲ ಅದು.
ಹಾಂ,
ಇರಲಿ, ಇದು ಇಕ್ಕಿ ಹಾಕಿ ಜೋಳ ಹಾಕಿ.
ಇವು 2 ಅಡಿ ಮ್ಯಾಟ್ಗಳು ಇದೆಲ್ಲ ನೋಡ್ತಾಯಿದ್ರು, 2 ಅಡಿ ಮ್ಯಾಟ್ಗಳು. ಕುರಿಗೆ ಇಲ್ಲಿ ಜಾಗ ಬಿಡುತ್ತೆ ಏನಿದೆ ಒಳಗಡೆ ಮರಿಗಳಿಗೇನು ಬಿಡಲಿಕ್ಕೆ ಏನಂದ್ರೆ ಒಂದು 2 4 5.5 ಅಡಿ ಅಷ್ಟು, 5 ಅಡಿ ಅಷ್ಟು ಬಿಟ್ಟಿದ್ದೀವಿ ಅಗಲ. ಇದೇನಿದೆ ಫೀಡ್ ಹಾಕಲಿಕ್ಕೆ ಅಲ್ಲಿಂದ ಹಿಡಿದು ಈವರೆಗೆ 5 ಅಡಿ ಬರುತ್ತೆ. 5 ಅಡಿ ಜಾಸ್ತಿ ಬೇಡ, ಆದರೂ ಕೆಲವರು ಇಡೋರು ಕಡಿಮೆ ಇಡ್ಬೋದು, ಆದರೆ ಫ್ರೀ ಇರಲಿ ಅಂತಲೇ ಬಿಟ್ಟಿದ್ದೀವಿ. ಮರಿಗಳು ಫ್ರೀಯಾಗಿ ಅಡ್ಡಾಡಿದಷ್ಟು ಹೆಲ್ತಿಯಾಗಿರ್ತವೆ ಅಂತ ಕೆಲವು ಸಲಹೆ ಕೊಟ್ಟಿದ್ದಾರೆ. ಮಧ್ಯಾಹ್ನ 2, 2.5 ಅಡಿ ಮಧ್ಯೆ ಬಿಟ್ಟಿದ್ದೀವಿ ತಿರುಗಾಡಲಿಕ್ಕೆ ಅದಕ್ಕೆಲ್ಲ. ಇಲ್ಲಿ ಕೆಳಗೆ ಏನು ಇಳಿಬೇಕು, ಅದಕ್ಕೆ ನಾವು ಮ್ಯಾಟೇ ಹಾಕ್ಸೋಣ ಅಂದರೆ ಕೆಲವು, ಆದರೆ ಮ್ಯಾಟ್ ಬೇಡ ಅಂತ ಕೆಲವರು ಸಲಹೆ ಇತ್ತು, ಜಾರುತ್ತೆ ಅಂತೇಳಿ. ಆಮೇಲೆ ಸದ್ಯಕ್ಕೆ ಅಡಿಕೆ ಡಬ್ಬ ಬಡ್ದಿದ್ದೀವಿ, ಅದು ಕಟ್ಟಿದ್ದೀವಿ. ರಿಪೀಸ್ ಏನಾದರೂ ಇತ್ತಂದರೆ ಅದಕ್ಕೆ ಟ್ಯಾಗ್ ಮಾಡಿ ಮುಂದೆ ಏನಾದರೂ ಹತ್ತಲಿಕ್ಕೆ ಇಳಲಿಕ್ಕೆ ಏನು ತೊಂದರೆ ಆಗದಂತೆ ಮೇಂಟೈನ್ ಮಾಡಬೇಕು ಅಂತ. ಮೇಲಿಂದ ಹಿಡಿದು ಕರೆಕ್ಟ್ ನೆಲಕ್ಕೆ ತನಕ 5.5 ಅಡಿ ಇದೆ ಹೈಟು. ಸಾಕು, ಆರಾಮಾಗಿ ಸಣ್ಣ ಪುಟ್ಟ ಹಸುಗಳನ್ನು ಕೂಡ ಸಾಕೋದು ಆ ಥರ ಇದೆ. ಬಟ್ ಸಾಕಂಗಿಲ್ಲ, ಗಟ್ಟಿ ಹಿಂಗಿದೆ.
ಈ ಥರ ಕೋಳಿ ಏನಾದ್ರು ಬಿಡಲಿಕ್ಕೆ ಇರುವಂಥದ್ದು. ಸದ್ಯಕ್ಕೆ ಮರಿಗಳು ಇನ್ನೂ ತಂದಿಲ್ಲ, ಮರಿಗಳನ್ನ ತಂದು ಬಿಡೋಣ ಅಂಥೇಳಿ. ಇನ್ನೂ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ವೀಡಿಯೋ ಏನಾದ್ರು ನಿಮ್ಗೆ ಮಾಡಿ ಇಷ್ಟ ಆಯಿತು ಅಂದರೆ ಅಪ್ಡೇಟ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಮೇಲೆಲ್ಲ ಮ್ಯಾಟ್ ನೋಡ್ರಿ, ಈ ಥರ ಕೂತಿದ್ದಾವೆ ಹೀಗೆಲ್ಲ ಲಾಕ್ ಸಿಸ್ಟಮಲ್ಲಿ ಚೆನ್ನಾಗಿ ಕೂತಿದೆ. ಒಳ್ಳೆ ಮ್ಯಾಟ್ ಸಿಕ್ಕಿದೆ. ಬಟ್ 430 ಚಿಲ್ಲರೆ ಆಗುತ್ತೆ ಹೆಚ್ಚು ಕಡಿಮೆ ಬರೋಷ್ಟೊತ್ತಿಗೆ 450 460 ಕಾಸ್ಟ್ ಬೀಳುತ್ತೆ ಇದು. ಬೆಂಗಳೂರಿಂದ ದಾವಣಗೆರೆಗೆ ಬರಬೇಕು ಅಂಥೇಳಿ ಹೇಗಿದೆ ಅನ್ನುವಂಥದ್ದು ನಿಮ್ಮ ಜೊತೆ ಹಂಚ್ಕೊಳ್ಳೋ ಒಂದು ಸಣ್ಣ ವೀಡಿಯೋ ಪ್ರಯತ್ನ. ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ದೊಡ್ಡ ವೀಡಿಯೋ ಕುರಿಗಳು ಬಂದ ನಂತರ ಅಥವಾ ಹೇಗೆ ನಡೀತಾ ಇದೆ ಕುರಿ ಶೆಡ್ಡು ಇವೆಲ್ಲ ವಿಚಾರ ನಿಮ್ಮ ಹತ್ರ ಹಂಚ್ಕೊಳ್ಳೋದಿದ್ದೀನಿ. ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸ ಚಾನಲ್ಲು ಮೊದಲನೇ ಲೋಗೋ ಆರಂಭ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ ಅನ್ನುವಂಥದ್ದು ಮಾತು.